ಸರ್, ಆಮೇಲೆ ಈಗ ನೀವು Rahul Dravid ಬಗ್ಗೆ ತುಂಬ ಮಾತಾಡ್ತಾ ಇದ್ದೀರಾ. ನಾವು ಅಷ್ಟೇ ನಮ್ಮ ಹೆಮ್ಮೆಯ ಕನ್ನಡಿಗ Rahul Dravid ಬಗ್ಗೆ ಮಾತಾಡಬೇಕು. ಅವ್ರ ಬಗ್ಗೆ ಎಷ್ಟು ಮಾತಾಡಿದ್ರು ಸಾಲದು ಸರ್. ಬಟ್ ನಿನ್ನೆ ಒಂದು ಮ್ಯಾಚ್ Rahul Dravid ಅಲ್ಲಿ ಗೆದ್ದಾದ್ಮೇಲೆ ಒಂದು ರೀತಿ ಮಗು ಥರ ಸೆಲೆಬ್ರೇಟ್ ಮಾಡ್ತಾರೆ ಸರ್. ಅಂದರೆ ಫುಲ್ ಅಗ್ರೆಸಿವ್ ಆಗು ಹೋಗ್ತಾ ಇಲ್ಲ, ಮಗು ಥರನೂ ಸೆಲೆಬ್ರೇಟ್ ಮಾಡ್ತಾ ಇಲ್ಲ, ಬಟ್ ಒಂಥರ ಇನ್ನೋಸೆಂಟ್ ರಾಹುಲ್ ದ್ರಾವಿಡ್ನ ನೋಡಿದೆ ಅಲ್ಲ, ಆ ಥರ ಅವ್ರ ಸೆಲೆಬ್ರೇಷನ್ ಸರ್ ಖುಷಿ ಆಗುತ್ತೆ ಸರ್ ನಮ್ಮ Rahul Dravid ನೋಡ್ತಾ ಇದ್ರೆ.
ಗಂಗಾಧರ್ ಸರ್, ನಿಜವಾಗ್ಲೂ ಅವ್ರು ಇನ್ನೋಸೆಂಟೇ ಸರ್, ಯಾಕೆ ನಿಮಗೆ ಡೌಟು? ಅಂದರೆ ರಾಹುಲ್ ಈ ಕ್ಷಣಕ್ಕೋಸ್ಕರ ಕಾಯ್ತಾ ಇದ್ರ. ಆಮೇಲೆ ಲಾಸ್ಟ್ ಡೇಯಿಂದ ಆಫೀಸ್ ಕೂಡ ತಲೆ ತಗ್ಗಿಸ್ಕೊಂಡು ಹೋಗ್ಬೇಕಾಗಿತ್ತು ಇನ್ ಕೇಸ್ ಸೋತಿದ್ರೆ. ಬಟ್ ಗುರು, ಎಂಥ ಒಂದು ಡೆಕೋರೇಟೆಡ್ ಕೋಚಿಂಗ್ ಕರಿಯರ್ ಆಗಿದೆ, ಸಾಧನೆ ಮೇಲೆ ಸಾಧನೆ ಮಾಡ್ಕೊಂಬಂದಿರೋದು. ಆಮೇಲೆ ಇದು ಐಸಿಂಗ್ ಆನ್ the cake ಅಂತ ಮಾತಾಡ್ತೀವಲ್ಲ, ಆ ಥರ ಒಂದು ಮೊಮೆಂಟು. ನಾನು ಹೈಯೆಸ್ಟ್ ಪಾಯಿಂಟಲ್ಲಿದ್ದಾಗ ಟಾಟಾ ಬಾಬಾ ಹೇಳ್ತಾ ಇದ್ದೀನಿ, ಕೆಳಗಡೆ ಬಿದ್ದೋದಾಗ ಅದೆಲ್ಲರೂ ಆಗೋಯ್ತಪ್ಪ ಇನ್ನಾಗಲ್ಲ ನನ್ನ ಕೈಲಿ ಅಂತಲ್ಲ. ನಾನು ಪೀಕಲ್ಲಿದ್ದಾಗ ಎಲ್ಲರೂ ನನ್ನ ಬಗ್ಗೆ ಮಾತಾಡ್ತಾ ಇದ್ದಾಗ ಪ್ರಾಬಬ್ಲಿ ಇವಾಗ ನಡೆಯೋ ಚರ್ಚೆ ಏನು ಗೊತ್ತಾ, ರಾಹುಲ್ ದ್ರಾವಿಡೆ ಯಾಕೆ ಕಂಟಿನ್ಯೂ ಮಾಡಬಾರ್ದು, ಯಾಕೆ ಬಿಡಬೇಕು ಈ ಹಂತದಲ್ಲಿ, ಜನ ಇನ್ನೂ ಬೇಕು ಅನ್ನುವಾಗಲೇ ಬಿಡ್ತಿರಲ್ಲ ಜಾಗ, ಅದು ಗ್ರೇಟ್ನೆಸ್.
ಬಟ್ Rahul Dravid ನೀವು ತಿಪ್ಪರ್ಲಾಗ ಹಾಕಿದ್ರು ಇರಪ್ಪ ಇನ್ನೊಂದು ವರ್ಷ ಅಂದರೆ ಇರಲ್ಲ.
ಏನೇ ಆದರೂ ಒಂದು ಸತಿ ಹೇಳಿದ್ಮೇಲೆ ಆಗೋಯ್ತು.
ಹೌದು
ಅಂದರೆ ಸರ್, ನಾನು ಬಂದಿರೋದು ಇಲ್ಲಿ India ಗೆ ವರ್ಲ್ಡ್ ಕಪ್ನ ಗೆಲ್ಸ್ಕೊಡ್ಬೇಕು ಅಥವಾ ವರ್ಲ್ಡ್ ಕಪ್ ವೇದಿಕೆ ಮೇಲೆ ಏನು ಹೇಳ್ತೀಯ ವಿಶ್ವಕಪ್ ಗೆಲ್ಲಬೇಕು ಅನ್ನೋ ಒಂದು ವಿಶ್ವಾಸ ಇಟ್ಕೊಂಬಂದಂಥ Rahul Dravid ಇವತ್ತು ಅದು ಆ ಕೆಲಸ ಆದಮೇಲೆ ಯಾಕೆ ಕೂತಿರ್ಬೇಕು ನಾ ಆ ಪದವಿಲಿ, ಬೇಡ ನನಗೆ ಅದು. ಅದು Rahul Dravid, ಅದು ನಮ್ಮ Rahul Dravid.
ಸರ್. ಬಟ್ ಈ world champion T twenty world cup ನಾವು ಗೆದ್ವಿ, ಚಾಂಪಿಯನ್ಸ್ ಕೂಡ ಆದ್ವಿ. ಬಟ್ ಇದು ಒನ್ ಡೇ ಪ್ರಿಪ್ರೇಷನ್ಸ್ ಅಲ್ಲ, ಇದು ಇದು ಟು ಎರಡು ಮೂರು ವರ್ಷಗಳಿಂದ ನಾವು ಯಾವಾಗ world cup O D I world cup final ಸೋತರು, ಸೊ ಅಲ್ಲಿಂದ ಸ್ಟಾರ್ಟ್ ಆಗುತ್ತೆ ನೆಕ್ಸ್ಟ್ ನಮ್ಮ target T twenty world cup ಅಂತ.
ವರ್ಷಗಳಿಂದ ನಡೀತಾ ಇರೋದು,
ಎಷ್ಟು ಎಫರ್ಟ್ ಹಾಕಿರ್ತಾರೆ ಸರ್.
ಅಮೇಝಿಂಗ್ ಎಫರ್ಟ್ ಹಾಕಿರ್ತಾರೆ. ಆಮೇಲೆ ಅವ್ರು ಏನು ಯೋಚನೆ ಮಾಡ್ತಾರೆ ಆ್ಯಸ್ ಎ ಥಿಂಕ್ ಟ್ಯಾಂಕು, ಅದು ಜನರಲಿ ಜನಕ್ಕೆ ಗೊತ್ತಾಗಲ್ಲ. ಅವರೆಲ್ಲ ಪ್ರಶ್ನೆ ನಮ್ಮಂಥವ್ರೆ ಪ್ರಶ್ನೆ ಮಾಡ್ತಾ ಇರ್ತಾರೆ, ಇವ್ರು ಯಾಕೆ ಬೇಕು, ಇವ್ರನ್ನ ಯಾಕೆ, ಇವಾಗ ಶಿವಮ್ ದುಬೆನ ಯಾಕೆ ಹಾಕ್ಕೊಂಡ್ರು ಅಂದರೆ ಕ್ಲಿಯರ್ ಕಟ್ ತಲೆ ಯೋಚನೆ ಇತ್ತು. ಆಮೇಲೆ ನಾಲ್ಕು ಜನ ಸ್ಪಿನ್ನರ್ ಬೇಕಾ ನಿಮಗೆ ವೆಸ್ಟ್ ಇಂಡೀಸಲ್ಲಿ ಅಂತ ಎಲ್ಲ ಟೀಕೆ ಮಾಡ್ತಾ ಇದ್ದಿದ್ದು, ಯಾತಕ್ಕೆ ಬೇಕು ಅಂತ ಕೂಡ ಕ್ಲಿಯರ್ ಕಟ್ಟಾಗಿ ಗೊತ್ತಾಗಿದೆ. West Indies condition
but Rohit Sharma ಹೇಳಿಲ್ಲ, ಬಟ್ ನಮ್ಗೆ ಅರ್ಥ ಆಯಿತು
ಇವಾಗ ಗೊತ್ತಾಗಿದೆ ಅಲ್ಲ. ರೋಹಿತ್ ಶರ್ಮಾ ಹೇಳಿದರು ವೆಸ್ಟ್ ಇಂಡೀಸ್ಗೆ ಹೋದ್ಮೇಲೆ ನಿಮ್ಗೆ ಗೊತ್ತಾಗುತ್ತೆ ಏನಕ್ಕೆ ನಾನು ನಾಲ್ಕು ಜನ ಸ್ಪಿನ್ನರ್ನ ತೊಗೊಂಡು ಹೋಗ್ತಾ ಇದ್ದೀನಿ ಅಂತ. ಅಂದರೆ ಈಗ ನಾನು ಹೇಳೋದು ಇಷ್ಟೇ, ಯಾವುದೇ ಒಂದು ಟೀಮ್ ಸೆಲೆಕ್ಟ್ ಮಾಡಲಿ, ಥಿಂಕ್ ಟ್ಯಾಂಕು ಅಥವಾ team management, selection committee, as fans ಅಥವಾ ಆ್ಯಸ್ ಕ್ರಿಕೆಟಿಂಗ್ ಕಮ್ಯುನಿಟಿ ನಾವು ಅವ್ರಿಗೆ ಬ್ಯಾಕ್ ಮಾಡಬೇಕು. ಏನೋ ಒಂದು ಥಾಟ್ ಪ್ರೋಸೆಸ್ ಇರುತ್ತೆ. ಬಟ್ ಏನು ಗೊತ್ತಾ, ನಾವು ಮಾಡಿದ್ದೆಲ್ಲ ನನಗೆ ರಿಸಲ್ಟ್ ಕೊಡುತ್ತೆ ಅಂತಲ್ಲ, ಸ್ವಲ್ಪ ತಾಳ್ಮೆನ ತೋರಿಸ್ಬೇಕಾಗತ್ತೆ. ಆ ತಾಳ್ಮೆನ ತೋರಿಸಿದ್ದಾರೆ ಟೀಮ್ ಮ್ಯಾನೇಜ್ಮೆಂಟು, ಬ್ಯಾಕ್ ಮಾಡಿದ್ದಾರೆ ಪ್ಲೇಯರ್ಗಳನ್ನ, ಚಾಪ್ ಆ್ಯಂಡ್ ಚೇಂಜ್ ಮಾಡಿಲ್ಲ. ಏ ಗುರು ಬೇಕು ಇವತ್ತೆಲ್ಲ ನಾಳೆ ಇವರು ಚೆನ್ನಾಗಿ ಆಡ್ತಾರೆ, ಟೀಮ್ India ಗೆ ಕೆಲ್ಸಕ್ಕೆ ಬರ್ತಾರೆ ಅಂತ ಯೋಚನೆ ಮಾಡಿ ನೋಡಿ. ಹನ್ನೆರಡೇ ಜನ ಆಡಿರೋದು ಇಡೀ ವರ್ಲ್ಡ್ ಕಪ್ ನೀವು ನೋಡಿದ್ರೆ, ಅಂದರೆ ಸಿರಾಜು ಬಿಟ್ಟರೆ ಲೆವೆನ್, ಇನ್ನು ಬದಲಾವಣೆನೇ ಮಾಡಿಲ್ಲ. ಈ ಟೀಮ್ ನಮಗೆ ಬೇಕು, ಇವ್ರ ಮೇಲೆ ಭರವಸೆ ಇದೆ, ಎಲ್ಲ ಮ್ಯಾಚ್ನೂ ಗೆದ್ಕೊಂಬಂದಿದ್ದೀವಿ, ಇನ್ನೇನು ಬೇಕು ಗಂಗಾಧರ್ ನಿಮಗೆ?
ಸೊ. ಒಂದು ಪಾಯಿಂಟ್ ಆ್ಯಡ್ ಮಾಡ್ತೀನಿ ನಾನು. ಸೊ ಇದೇ Rahul Dravid, ಇದೇ ರೋಹಿತ್ ಶರ್ಮಾ, ನಾವು ಟೀಮ್ ಮ್ಯಾನೇಜ್ಮೆಂಟ್ ಥಿಂಕ್ ಟ್ಯಾಂಕ್ ಅಂತ ಹೇಳ್ತಾ ಇದ್ವಿ. ವಿರಾಟ್ ಕೊಹ್ಲಿ ಬಗ್ಗೆ ತುಂಬ ಮಾತಾಡಿದ್ರು. ಅಂದರೆ ರೋಹಿತ್ ಶರ್ಮಾ ಒಂದು ಮಾತು ಹೇಳಿದರು ಸರ್, ಫೈನಲ್ಸ್ಗೋಸ್ಕರ ಅವರ ಒಂದು ಆಟ ಇಟ್ಕೊಂಡಿದ್ದಾರೆ ಅಂತ ಹೇಳಿದ್ರು.
ಯಾರು ಮಾತಾಡೋದು? ಕರೆಕ್ಟ್.
ಮತ್ತು Rahul Dravid ಕೂಡ ಹೇಳಿದ್ರು ಅವ್ರ ಇಂಟೆನ್ಸ್ ಫೈನಲ್ಸಲ್ಲಿ ತೋರಿಸ್ತಾರೆ ಅಂತ. ಸೊ ಇದು ಒಂದು ಬ್ಯಾಕಿಂಗ್, ಪ್ಲೇಯರ್ನ ಬ್ಯಾಕ್ ಮಾಡೋದಂದ್ರೆ ಇದು.
ಅಂದರೆ ಒಬ್ಬ ಚಾಂಪಿಯನ್ ಪ್ಲೇಯರ್ಗೆ ಏನು ಗೊತ್ತಾ ಬೇಕಾಗಿರೋದು? ಚಾಲೆಂಜ್ ಬೇಕಾಗಿರೋದು. ನೀಗೆ ಡೈಲಿ ಮಾಡೋ ಕೆಲಸ ಮಾಡೋದ್ರೆ ಅಯ್ಯೋ ಇದು ಮಾಡಿ ಬೇಜಾರಾಗೋಗಿದೆ ನನಗೆ, ನಂಗೆ ಬೇಕು ಒಂದು ಬಿಗ್ಗೆಸ್ಟ್ ಚಾಲೆಂಜು. ವಿರಾಟ್ ಕೊಹ್ಲಿನೂ ನಿನ್ನೆ ರಿಯಲೈಸ್ ಮಾಡಿಕೊಂಡ್ರು, ಅಣ್ಣ ಇದೆಲ್ಲ ಡೆಸ್ಟಿನಿ ಇದು. ಅವರೇ ಹೇಳ್ತಾರೆ ಅವಾರ್ಡ್ ತೊಗೊಂಡ್ಮೇಲೆ ಎಲ್ಲ ದೇವರ ಅನುಗ್ರಹ, ದೇವ ದೇವ್ರ ದಯೆಯಿಂದ ಆಗಿದ್ದು ಅಂತ. ಪ್ರಾಬಬ್ಲಿ ಗಂಗಾಧರ್ ಮ್ಯಾಚು ಎಲ್ಲ ಪಾಯಿಂಟ್ಸು ಡಿಸ್ಕಸ್ ಮಾಡಿಬಿಡಿ. ಮೂರು ಜನದ ಕರಿಯರ್ ಬಗ್ಗೆ ನಾವೀಗ ಡಿಸ್ಕಸ್ ಮಾಡಬೇಕು.
ಸರ್ ಮಾಡೋಣ ಸರ್, ಬಟ್ ಅದಕ್ಕೂ ಮುಂಚೆ ದ್ರಾವಿಡ್ ಮತ್ತು ಸಪೋರ್ಟಿಂಗ್ ಸ್ಟಾಫ್ ಅವ್ರ ಬಗ್ಗೆನೂ ಮಾತಾಡಲೇಬೇಕು ಸರ್. ಯಾಕಂದರೆ ಸಪೋರ್ಟಿಂಗ್ ಸ್ಟಾಫ್ ಅವರ
ಮೂರಲ್ಲಿ ಇವರು ಒಬ್ರು ಆಗ್ತಾಯಿದ್ರು ಗಂಗಾಧರ್, ಮೂರು ಕರಿಯರ್ ಅಂತ ಹೇಳಿದ್ದೆ ನಾನು.
ಹೌದು.
ಹಾಂ,
So supporting staff batting coach ಇರ್ಬೋದು, ಬೌಲಿಂಗ್ ಕೋಚ್ ಇರ್ಬೋದು ಸರ್. ಎಕ್ಸಾಮ್ ಎಕ್ಸಾಕ್ಟ್ಲಿ ಏನಂದರೆ ಫೀಲ್ಡಿಂಗ್ ಕೋಚ್ ಇದಾರಲ್ಲ ಸರ್, ಟಿ ದಿಲೀಪ್, ಸೊ ಅವರ ಒಂದು ಕಾಂಟ್ರಿಬ್ಯೂಷನ್ ತುಂಬಾ ಇದೆ sir.
ದಿಲೀಪ್ Amazing.
So catches win matches. So ಕ್ಯಾಚ್ಗಳನ್ನ ಫೀಲ್ಡಲ್ಲಿ ಇಂಡಿಯನ್ ಟೀಮ್ ಏನು ಈ ಹಿಂದೆ ಇದ್ದಂಥ ಇಂಡಿಯನ್ ಟೀಮ್ ಈಗಿರುವಂಥ ಇಂಡಿಯನ್ ಟೀಮ್ ತುಂಬಾ ಬದಲಾಗಿದೆ.
ಅಲ್ಲ, ಇವಾಗ ಬಿಗ್ಗೆಸ್ಟ್ ಚಾಲೆಂಜ್ ಇರೋದೇನು ಗೊತ್ತಾ? ಗೌತಮ್ ಗಂಭೀರ್ ತಮ್ಮದೇ ಆದ ಸಪೋರ್ಟ್ ಸ್ಟಾಫ್ನ ತೊಗೊಂಬರ್ತಾರಾ ಅಥವಾ ಈ ಸಪೋರ್ಟ್ ಸ್ಟಾಫ್ ಜೊತೆ ಕಂಟಿನ್ಯೂ ಮಾಡ್ತಾರಾ ಅನ್ನೋದೇ ಒಂದು ಬಿಗ್ಗೆಸ್ಟ್ ಏನು ಚಾಲೆಂಜ್ ಇರೋದು. ಈಗಿರೋವಂಥ ಇಂಡಿಯನ್ ಟೀಮ್ಗೆ ಇವ್ರ ಜೊತೆ ಕೆಲಸ ಮಾಡಿ ಇಂಪ್ರೂವ್ ಕೂಡ ಆಗಿದೆ. ಸೊ ಇಂಪ್ರೂವ್ ಆಗ್ತಾ ಇರೋರನ್ನ ಯಾಕೆ ಬದಲಾವಣೆ ಮಾಡ್ತೀರಾ ಅಂತ ಕೂಡ ಒಂದು ಪ್ರಶ್ನೆ ಬರುತ್ತೆ. ಈಗ Rahul Dravid ಮಾತ್ರ ನನ್ನ ಕಾಂಟ್ರಾಕ್ಟ್ ಆಗೋಯ್ತು, ನಾನು ಬರಲ್ಲ ಇನ್ನು ಮುಂದೆ ಅಂತ ಹೇಳಿದ್ದು. ಪಾರಸ್ ಮಾಂಬ್ರೆ ಬೌಲಿಂಗ್ ಕೋಚ್ ಅವ್ರು ಕಂಟಿನ್ಯೂ ಆಗಬೇಕಾ? Vikram Rathour batting coach, T Dilip ಇವರು ಫೀಲ್ಡಿಂಗ್ ಕೋಚ್. ಮೂರು ಪ್ರಮುಖ ಸಪೋರ್ಟ್ ಸ್ಟಾಫ್.
ದ್ರಾವಿಡ್ ಅವರೇ ಇವ್ರನ್ನ ಕೇಳಿ ಇದು ಮಾಡಿರೋದು ಆಯ್ತು.
ಹಾಂ, ಇವ್ರು ಐಡೆಂಟಿಫೈ ಮಾಡಿ ಈ ಟೀಮ್ನ ಪಿಕ್ ಮಾಡಿದ್ದು. Rahul Dravid ನಾನು ಕಂಟಿನ್ಯೂ ಮಾಡಲ್ಲ ಅಂತ ಹೇಳಿದ್ರೆ ಪಾರಸ್ ಮಾಂಬ್ರೆ, ವಿಕ್ರಮ್ ರಾಠೋರ್ ಮತ್ತು ದಿಲೀಪ್ ನಾವು ಕಂಟಿನ್ಯೂ ಮಾಡಲ್ಲ ಅಂತ ಅವ್ರು ಹೇಳಿಲ್ಲ. ಸೊ ಗಂಭೀರು ಈಗ ಗಂಭೀರವಾಗಿ ಯೋಚನೆ ಮಾಡಬೇಕು, ಇವ್ರ ಜೊತೆ ಹೋಗ್ಬೇಕಾ ಅಥವಾ ಅವ್ರದ್ದೇ ಟೀಮ್ ತೊಗೊಂಬರ್ಬೇಕಾ ಅಂತ.
ಬಟ್ ಏನಂದ್ರೆ
ಬಟ್ ಸಪೋರ್ಟ್ ಸ್ಟಾಫ್ಗೆ ನೀವು ಆ ಒಂದು ಕ್ರೆಡಿಟ್ ಕೊಡಲೇಬೇಕು. ನೀವು ಹೇಳ್ದಂಗೆ ಒಂದು ಡ್ರೆಸ್ಸಿಂಗ್ ರೂಮ್ ಅಟ್ಮಾಸ್ಫಿಯರ್ನ ಸೂಪರಾಗಿ ಮೈಂಟೈನ್ ಮಾಡಿದ್ದಾರೆ. ಸೀನಿಯರು ಜೂನಿಯರ್ ನಡುವೆ ತಾರತಮ್ಯ ಇಲ್ಲದೆ ಇರೋಂಗೆ ನೋಡ್ಕೊಂಡಿದ್ದಾರೆ. ಪ್ರತಿಯೊಬ್ಬ ಯಂಗ್ಸ್ಟರ್, ಇನ್ಫ್ಯಾಕ್ಟು ಪ್ರೆಸ್ ಕಾನ್ಫರೆನ್ಸಲ್ಲಿ ಹೇಳ್ತಾರೆ Rahul Dravid ಎಂಥ ಸೂಪರ್ ಸ್ಟಾರ್ ಆದ್ರೂ ಒಬ್ಬ ಯಂಗ್ಸ್ಟರ್ನ ಯಾವ ಥರ ಬ್ಯಾಕ್ ಮಾಡ್ತಾರೆ ಅಂತ. ಜ್ಞಾಪಕ ಬಂತ ನಿಮ್ಗೆ ಯಾರ್ದಾರು ಮಾತು ಅವಾಗ? ನಿನ್ನೆ ಶೋಲ್ಲಿ ಹೇಳಿದ್ನಲ್ಲ ಗಂಗಾಧರ್, ಯಾ ಡೆಬ್ಯೂ ಮಾಡೋನು ರಾಹುಲ್ ದ್ರಾವಿಡ್ಗೆ ಸೂಪರ್ ಸ್ಟಾರ್, ಯಾಕಂದರೆ ನಾಳೆ ಅವನೇ ಹೋಗಿ ಪರ್ಫಾರ್ಮ್ ಮಾಡಬೇಕು ಅಂತ. ನೀವು ಬರೀ ನಾಸಿರ್ ಹುಸೇನ್ ಹೇಳೋದು ಕೇಳಿಸ್ಕೊಳ್ಳಿ.
<laughs> ಇಲ್ಲ ಸರ್, ಇನ್ಮೇಲೆ ನೀವು ಹೇಳೋದು ಕೇಳಿಸ್ಕೊತೀನಿ ಸರ್.